ಅಂತ ಎಲ್ಲ ಸ್ವಂತಿಕೆಯಿಂದ ಕನ್ನಡ ಇವತ್ತು ಬೆಳೆದು ನಿಂತಾಗ ಕೆಲವು ಪದಗಳು ಕನ್ನಡದ ಒಳಗೆ ನುಗ್ಗಿರ್ಬೋದು ಅಷ್ಟೇ. ಕೆಲವು ಪದಗಳು ಸಂಸ್ಕೃತದಿಂದ, ಕೆಲವು ಪದಗಳು ಇನ್ಯಾವುದೋ ಭಾಷೆಗಳಿಂದ ಆಯ್ಕೆ ಆಗಿ ತಗೊಂಡಿರಬಹುದು. ಇಲ್ಲ ಯಾರೋ ನಮ್ಮ ಸಾಹಿತಿಗಳು ಅವರು ಬರೆಯುವಾಗ ಆ ಪದಗಳನ್ನು ಬಳಸಿರಬಹುದು. ಅದರೊಳಗಡೆ ಕನ್ನಡದೊಳಗಡೆ ಕನ್ನಡದ ಬೆಳೆದ ನಂತರ ಆ ಪದಗಳು ಅದರ ಒಳ ಹೊಕ್ಕಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಸಂಸ್ಕೃತವೂ ಕನ್ನಡಕ್ಕೆ ತಾಯಿ ಅಲ್ಲ, ತಮಿಳೂ ಸಹ ಕನ್ನಡಕ್ಕೆ ತಾಯಿ ಅಲ್ಲ, ಇನ್ಯಾವ ಭಾಷೆಯೂ ಕನ್ನಡಕ್ಕೆ ತಾಯಿ ಅಲ್ಲ ಅನ್ನೋದನ್ನ ನಮ್ಮ ಮೈಸೂರಿನ ರಾಜರು ಅರ್ಥ ಮಾಡ್ಕೋಬೇಕು. ಪಾಪ ಅವ್ರಿಗೆ ಯಾರೋ ಹೇಳಿರ್ತಾರೆ ಪಂಡಿತರು, ಅವರ ಆಸ್ಥಾನದ ಪಂಡಿತರು ಯಾರೋ ಹೇಳಿರ್ತಾರೆ, ಅವ್ರಿಗೂ ಗೊತ್ತಿರಲ್ಲ ಆ ಪಂಡಿತರಿಗೂ, ಸಂಸ್ಕೃತದ ಮೂಲದಿಂದ ಬಂದವರು ಇರ್ಬೋದು, ಅದಕ್ಕೆ ಅವ್ರು ಹೇಳಿರ್ತಾರೆ. ನಾನು ಸಾರಿ ಸಾರಿ ಹೇಳ್ತಾ ಇದ್ದೀವಿ, ಕರ್ನಾಟಕ ರಕ್ಷಣಾ ವೇದಿಕೆ ಉದಯವಾಗಿ 26 ವರ್ಷ ಆದ್ರೂ ಈ ಮಾತು ಹೇಳ್ತಾ ಇದ್ದೀವಿ. ಇದು ಯಾವ ಗರ್ಭದಲ್ಲಿ ಹುಟ್ಟಿದಂಥ ಭಾಷೆ ಕನ್ನಡ ಅಲ್ಲ ಅಂತ ಹೇಳಿ. ಹಾಗಾಗಿ ಅವರಾಗಲಿ ಮತ್ತು ಸಿನಿಮಾ ನಟಿ ರಮ್ಯಾ ಅವರು ಏನೋ ಒಂದು ಹೇಳಿಕೆ ಕೊಟ್ಟಿದ್ರು, ಇದನ್ನು ದೊಡ್ಡದಾಗಿ ಅವರ ಸಿನಿಮಾಗಳನ್ನು ತಡೆಯುವಷ್ಟು ದೊಡ್ಡದಲ್ಲ ಈ ವಿಚಾರ, ಅದು ಬಿಟ್ಬಿಡಿ ಅಂತ ಹೇಳುವಂಥ ನಮ್ಮ ಸಿನಿಮಾ ನಟರು ನಟಿಯರು ನೋಡಿ, ಅವರಿಗೆ ಆ ತಮಿಳುನಾಡಿನ ಒಬ್ಬ ಸಾಮಾನ್ಯ ಒಬ್ಬ ಕಲಾವಿದರನ್ನು ಮಾತಾಡಿಸಿ ಅವರವ್ರ ಭಾಷೆ ವಿಚಾರದಲ್ಲಿ ಅವ್ರು ಎಷ್ಟು ಚೆಂದಾಗಿ ಹೇಳ್ತಾರೆ. ನಮ್ಮವರು ವಿಶ್ವಮಾನವರು, ಎಲ್ಲರೂ ವಿಶ್ವಮಾನವರಾಗ್ಬಿಡ್ತಾರೆ. ಅವರಿಗೆ ಭಾಷೆ, ಇಲ್ಲಿ ನೆಲ ಜಲ ಯಾವುದೇ ವಿಚಾರದಲ್ಲಿ ನಮ್ಮ ಕನ್ನಡದ ಸಿನಿಮಾದವರು ಮಾತಾಡೋದು ಭಾರಿ ಕಡಿಮೆ. ಅದರಲ್ಲಿ ಉಪದೇಶ ಮಾಡೋಕ್ಕೆ ಅಂತ ಇಂಥವ್ರು ಯಾರೋ ಉಳಿದಿರ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ರಮ್ಯ ಅವರೇ, ಉಪದೇಶ ಮಾಡಬೇಡಿ. ನಿಮ್ಮ ಉಪದೇಶ ತಗೊಳ್ಳಿಕ್ಕೆ ಇಲ್ಲಿ ಯಾರೂ ಇಲ್ಲ. ಕನ್ನಡದ ವಿಚಾರಕ್ಕೆ ಬಂದರೆ ನೋಡಿ, ರಾಜರತ್ನಂ ಅವರು ಒಂದು ಮಾತು ಹೇಳ್ತಾರೆ, ಅವರ ಪದ್ಯ, ರಾಜರತ್ನಂ ಅವರ ಪದ್ಯ, ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗ್ಲಿ ಎಲ್ಲ, ಕನ್ನಡ ಸುದ್ದಿಗೇನಾದರೂ ಬಂದರೆ ಮಾನ ಉಳ್ಸೋಕ್ಕಿಲ್ಲ ಅಂತ ಹೇಳಿ. ಹಂಗೆ ಯಾರೇ ಆಗಿರಲಿ, ಅವರು ಯಾರೇ ಆಗಿರಲಿ, ಈ ನೆಲದಲ್ಲಿ ಕನ್ನಡವೇ ದೊಡ್ಡದು ಹೊರತು ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಯಾರೂ ಇಲ್ಲ. ಯಾರಾದರೂ ಭಾರಿ ನಾನು ದೊಡ್ಡವರು ಅಂತ ಅಂದ್ಕೊಂಡ್ರೆ ಅವರು ಮಹಾನ್ ಮೂರ್ಖರು ಅಂತ ಅನ್ಕೋಬೇಕು. ಅದಕ್ಕೋಸ್ಕರ ಆ ಮೂರ್ಖತನದ ವಿಚಾರಗಳನ್ನು ನೀವು ಯಾವುದೋ ಒಂದು ಉದ್ದೇಶ ಯಾರನ್ನೂ ಸಮರ್ಥನೆ ಮಾಡಿಕೊಳ್ಳುವಾಗ ವ್ಯಕ್ತಪಡಿಸಬೇಡಿ. ದಯವಿಟ್ಟು ನೀವು ಯಾರಾದರೂ ಬುದ್ಧಿ ಹೇಳೋರು ಇದ್ದರೆ ಕಮಲಾಸನ್ಗೆ ಹೇಳಬೇಕು ಹೊರತು ಕನ್ನಡಿಗರಿಗೆ, ಕನ್ನಡ ಹೋರಾಟಗಾರರಿಗೆ ಯಾರು ಹೇಳುವಂಥದ್ದು ನಿಮಗೆ ಅಲ್ಲ ಅನ್ನೋ ಮಾತನ್ನ ಹೇಳ್ತಾ, ಹಾಗೆ ಇವತ್ತು ಮತ್ತೆ ಕಮಲಾಸನ್ ಅವರು ಮತ್ತೆ ಅವರು ಹೇಳ್ಕೊಂಡಿದ್ದಾರೆ, ಸಮರ್ಥನೆ ಮಾಡ್ಕೋತಾರೆ, ಇಲ್ಲ ನಾನು ಆ ಥರ ಕ್ಷಮೆ ಯಾರನ್ನೂ ಕೇಳಲ್ಲ, ಕ್ಷಮೆ ಕೇಳುವಂಥ ಪ್ರಶ್ನೆನೇ ಇಲ್ಲ, ನಾನು ಹೇಳಿದ್ದು ಸರಿ ಅಂತ ಹೇಳಿ ಸಮರ್ಥನೆ ಮಾಡಿಕೊಳ್ಳುವಂಥ ಕಮಲಾಸನ್ ಅವ್ರ ಸಿನಿಮಾ 5ನೇ ತಾರೀಕು ಬಿಡುಗಡೆ ಆಗಬೇಕು ಕರ್ನಾಟಕದಲ್ಲಿ ಅನ್ನೋದಾದರೆ ಈಗಲೂ ಕಾಲ ಮಿಂಚಿಲ್ಲ. ಕಮಲಾಸನ್ ತಾವು ಮಾಡಿದ ತಪ್ಪಿಗೆ, ಮಾಡದೇ ಇದ್ದ ತಪ್ಪಲ್ಲ, ಮಾಡಿದ ತಪ್ಪಿಗೆ ನೀವು ಕ್ಷಮೆ ಯೋಚಿಸಲೇಬೇಕು. ಕರ್ನಾಟಕದಲ್ಲಿ ಯಾವನಾದರೂ ಒಬ್ಬ ನಟ ನಟಿ ಏನಾದರೂ ಕನ್ನಡದಿಂದಲೇ ತಮಿಳು ಹುಟ್ಟಿದ್ದು ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ತಮಿಳುನಾಡು ಹತ್ತು ಉರಿತಿತ್ತು, ಹತ್ತು ಉರಿತಿತ್ತು. ಆದರೆ ನಾವಿನ್ನೂ ಸಹಿಸ್ಕೊಂಡಿದ್ದೀವಿ ನಿಮ್ಮನ್ನ ಕನ್ನಡಿಗರು. ಅದೇ ಕನ್ನಡಿಗರ ದೊಡ್ಡ ಹೃದಯವಂತಿಕೆ. ಅದನ್ನು ನೀವು ಎಲ್ಲೋ ಆ ಒಂದು ಹೃದಯ ಶ್ರೀಮಂತಿಕೆಯನ್ನು ಅಸಹಾಯಕತೆ ಅಂತ ಹೇಳಿ ನೀವು ಅನ್ಕೊಳ್ಳಂಗಿಲ್ಲ, ಗೊತ್ತಾಯ್ತಾ? ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ ಕಲಿಗೆ ಕಲಿಯುಗದ ವಿಪರೀತ. ಅವತ್ತಿನ ಕಾಲಕ್ಕೆ ಹರೆಭಟ್ಟ ಅನ್ನೋ ಶಾಸನದಲ್ಲಿ ಹೇಳಿದಂಥ ಮಾತು ಕನ್ನಡಿಗರನ್ನ ವಿಚಾರದಲ್ಲಿ. ಹಾಗಾಗಿ ಕನ್ನಡಿಗರನ್ನ ಯಾರೇ ಕೆಣಕಿರು, ಕನ್ನಡದ ಬಗ್ಗೆ ಯಾರೇ ಮಾತಾಡಿದ್ರು, ಕರ್ನಾಟಕದ ಬಗ್ಗೆ ಯಾರೇ ಮಾತಾಡಿದ್ರು, ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರನ್ನ ಬಿಡಲ್ಲ, ಬಿಡಲ್ಲ. ಆದರೆ ಎಂಥದಕ್ಕಾದರೂ ನಾವು ರೆಡಿ ಇದ್ದೀವಿ, ಸಿದ್ಧವಿದ್ದೀವಿ. ನಮ್ಮನ್ನು ಇನ್ನೂ 100 ಕೇಸ್ ಹಾಕ್ರಿ, ನಮ್ಮೇಲೆ ಇನ್ನೂ ಹತ್ತಾರು ಬಾರಿ ಜೈಲಿಗೆ ತೊಗೊಂಡೋಗಿಡ್ರಿ. ಕನ್ನಡದ ವಿಚಾರಕ್ಕೆ ಬಂದರೆ, ಕರ್ನಾಟಕದ ವಿಚಾರಕ್ಕೆ ಬಂದರೆ, ಕನ್ನಡಿಗರ ವಿಚಾರಕ್ಕೆ ಬಂದರೆ ಯಾರನ್ನೂ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ ಅನ್ನೋ ಮಾತನ್ನು ಹೇಳ್ತೀವಿ. ಹಾಗೆ ಕಮಲಾಸನ್ಗೂ ಅಷ್ಟೇ, ಅವರು ಕ್ಷಮೆ ಯೋಚಿಸದೆ ಹೋದರೆ ಅವರ 5ನೇ ತಾರೀಕು ಬಿಡುಗಡೆ ಆಗುವಂಥ ಸಿನಿಮಾ ಏನಿದೆ ಅದು ಕರ್ನಾಟಕದಲ್ಲಿ ಬಿಡುಗಡೆ ಆಗಲಿಕ್ಕೆ ಬಿಡಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋದನ್ನ ಹೇಳಬೇಕಾಗಿತ್ತು. ಅದಕ್ಕೆ ನಾನು ಮಾಧ್ಯಮದ ಗೆಳೆಯರನ್ನ ಇಲ್ಲಿ ಕರೆದಂಥದ್ದು. ಈಗಲೂ ಶಿವಣ್ಣ ಕಾಲ ಮಿಂಚಿಲ್ಲ, ತಾವು ಕಮಲ್ ಹಾಸನ್ಗೆ ಹೇಳಿ, ಈ ನಾಡಿನ ಒಬ್ಬ ಹಿರಿಯಣ್ಣ ಅಂತಲೇ ತಿಳ್ಕೊಂಡು ಕಮಲ್ ಹಾಸನ್ಗೆ ಬುದ್ಧಿ ಹೇಳಿ ಕ್ಷಮೆ ಕೇಳೋ ಹಾಗೆ ಅವ್ರಿಗೆ ಆದೇಶ ಮಾಡಬೇಕು ಹೊರತು ಕನ್ನಡಿಗರಿಗೆ ಇದೊಂದು ದೊಡ್ಡ ವಿಚಾರ ಅಲ್ಲ, ಬಿಟ್ಬಿಡಿ ಅಂತ ಹೇಳುವ ಮಟ್ಟಕ್ಕೆ ತಾವು ಹೋಗಬೇಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಹಾಗಾಗಿ ದಯವಿಟ್ಟು ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಕನ್ನಡವೇ ದೊಡ್ಡದ್ದು ಈ ನೆಲದಲ್ಲಿ ಅಂತ ಹೇಳಿ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಭಾರಿ ಒಳ್ಳೇದು ಅಂತ ಹೇಳ್ತೀನಿ.
ಸರ್, ಈಗ ರಮೇಶ್ ಅರವಿಂದ್
ಒಂದು ವೇಳೆ
ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸ್ಬೇಕು. ನೀವು ಖಂಡಿಸ್ಲಿಲ್ಲ ಅನ್ನೋದಾದ್ರೆ ನೀವು ಕನ್ನಡಿಗರಲ್ಲ ಅನ್ನೋ ತೀರ್ಮಾನಕ್ಕೆ ಕನ್ನಡಿಗರು ಬರಬೇಕಾಗತ್ತೆ. ನಾಳೆ ನಿಮ್ಮ ಸಿನಿಮಾಗಳು ಬಿಡುಗಡೆ ಆಗುವಾಗ ಕನ್ನಡಿಗರು ನಿಮ್ಮಂತ ರಣಹೇಡಿಗಳ ಸಿನಿಮಾಗಳನ್ನ ಕನ್ನಡಿಗರು ದುಡ್ಡು ಕೊಟ್ಟು ನೋಡಿ ನಿಮ್ಮನ್ನು ಭಾರೀ ಎತ್ತರಕ್ಕೆ ಬೆಳೆಸಿ ಕನ್ನಡಕ್ಕೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅಪಮಾನ ಆದಾಗ ಸಹಿಸ್ಕೊಂಡು ಕೂತಿದ್ರಲ್ಲ ಇವರು, ಇವ್ರ ಸಿನಿಮಾವನ್ನ ಕನ್ನಡಿಗರು ದುಡ್ಡು ಕೊಟ್ಟು ನೋಡ್ಬೇಕನ್ನುವ ತೀರ್ಮಾನವನ್ನ ಕನ್ನಡಿಗರು ಮಾಡೋ ಮುಂಚೆ ನಮ್ಮ ಎಲ್ಲ ಕನ್ನಡದ ಸಿನಿಮಾ ನಟ ನಟಿಯರು ನೀವೆಷ್ಟೇ ಬಿಜಿ ಇದ್ರು, ಎಷ್ಟೇ ಕಮಲ್ ಹಾಸನ್ ಸಂಪರ್ಕದಲ್ಲಿದ್ರು, ಸಂಬಂಧಗಳಿದ್ರು, ಸ್ನೇಹ ಇದ್ರು, ಭಾಷೆಗಿಂತ ನೀವ್ಯಾರೂ ದೊಡ್ಡರಲ್ಲ ಅನ್ನುವ ತೀರ್ಮಾನಕ್ಕೆ ಬರದೆ ಹೋದ್ರೆ ಕನ್ನಡಿಗರು ನಿಮಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತಾರೆ.
ಸರ್, ಅವ್ರ ಅಭಿಮಾನಿಗಳ ಸರ್, ಅಭಿಮಾನಿಗಳ ಸಂಘ ಮೊನ್ನೆ ಅದು ಮಡೆನೂರ್ ಮನು ಒಂದು ಇಶ್ಯೂ.
ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅಂತ ನಟರು, ಅವರ ಅಭಿಮಾನಿಗಳೆಲ್ಲ ಕನ್ನಡಕ್ಕೆ ಕುತ್ತು ಬಂದಾಗ ಬೀದಿಗಿಳಿತಿದ್ದಂಥ ಒಂದು ಕಾಲ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಕನ್ನಡಕ್ಕೆ ಕುತ್ತು ಬಂದಾಗ ಇಡೀ ಕರ್ನಾಟಕದಲ್ಲಿ ಬುಗುಲೆದ್ದು ನಿಂತ್ಕೊಳ್ಳುವಂಥ ಒಂದು ಕಾಲ ಇತ್ತು. ಆ ಥರದ ಅಭಿಮಾನಿಗಳು ಹುಟ್ಕೋಬೇಕು ಹೊರತು ಬೇರೆ ಯಾವುದೇ ನಟರಿಗೆ ಬರೀ ಅವ್ರ ಕಟೌಟು, ಅವ್ರನ್ನ ಓಲೈಸೋದು, ಅವ್ರ ಫೋಸ್ಗಳು ಹಾಕೊಂಡು ಮೋಜು ಮಾಡೋದು, ಇಲ್ಲ ಅವರಿಗೆ ಹಾಲಿನ ಅಭಿಷೇಕ ಮಾಡೋದು ಏನಪ್ಪ ಸಾಧನೆ ಅಂತ ಕೇಳಿದ್ರೆ ಎಲ್ಲರದ್ದು ಶೂನ್ಯ. ಕನ್ನಡದ ವಿಚಾರದಲ್ಲಿ ಎಲ್ಲರದ್ದು ಶೂನ್ಯ. ಅಂತ ನಟರುಗಳಿಗೆ ನೀವು ಅಭಿಮಾನಿಗಳಾದವರು, ನಿಮಗೆ ಕನ್ನಡದ ಅಭಿಮಾನ ಇಲ್ಲದೆ ಹೋದ್ರೆ ನೀವು ಯಾರ ಅಭಿಮಾನಿಗಳಾದ್ರೂ ಕರ್ನಾಟಕದಲ್ಲಿ ವ್ಯರ್ಥ. ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಸರ್, ಒಂದು ವೇಳೆ ಅವ್ರೇನೋ
5ನೇ ತಾರೀಕು ಅವರೆಲ್ಲ ಸಿನಿಮಾ ಕರ್ನಾಟಕದಲ್ಲಿ ನಡೀಲಿಕ್ಕೆ ಬಿಡಲ್ಲ.
ಸರ್, ಈಗ ಫಿಲಿಂ ಚೇಂಬರ್ ನಾವು ಇದೀವಿ, ರಿಕ್ವೆಸ್ಟ್ ಬರ್ತಾ ಇದೆ ಅಂತ ಫಿಲಿಂ ಚೇಂಬರ್ಗೆ.
ಅದೇ ಬಂದಿರೋ ದುರಂತ. ಸಿನಿಮಾದವರು ಮತ್ತು ಈ ಚಲನಚಿತ್ರ ವಾಣಿಜ್ಯ ಮಂಡಳಿ ಅದು ಹಲ್ಲಿಲ್ಲದ ಹಾವು, ಬರೀ ಬುಸ್ಕುಡುತ್ತೆ ಅಷ್ಟೇ.
ಈ ಬುಸ್ಕುಡೋ ಅಂಥದ್ದನ್ನ ನಿರಂತರ ಮಾಡ್ಕೊಂಡ್ ಬಂದ್ಬಿಟ್ಟಿದೆ. ಏನಾದರೂ ತೀರ್ಮಾನ ಮಾಡೋ ತಾಕತ್ತಿದ್ರೆ, ಶಕ್ತಿ ಇದ್ರೆ ಸಿನಿಮಾ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಈಗ ಕನ್ನಡಿಗರ ಮುಂದೆ ಸಾಕ್ಷಿಯಾಗಿ ಕಮಲ್ ಹಾಸನ್ ವಿವಾದ ಮತ್ತು ಕಮಲ್ ಹಾಸನ್ ಸಿನಿಮಾ ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮಗೇನಾದ್ರೂ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಕನ್ನಡಿಗರ ಪಾಲಿಗೆ, ಕರ್ನಾಟಕದ ಪಾಲಿಗೆ ಇದೆ ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಸಿನಿಮಾ 5ನೇ ತಾರೀಕು ಬಿಡುಗಡೆ ಆಗಬಾರ್ದು ಅನ್ನೋ ಹೋರಾಟ ಮೊದಲನೇದಾಗಿ ನಿಮ್ಮದು ಆಗಬೇಕು, ಅದರ ಪರವಾಗಿ ನೀವು ನಿಂತ್ಕೋಬೇಕು ಅಂತ ಹೇಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕರೆ ಕೊಡ್ತೀವಿ. ಹಾಗೆ ಎಲ್ಲ ಅಭಿಮಾನಿಗಳು ಏನಿದ್ದೀರಿ ನೀವು, ಅಭಿಮಾನಿಗಳ ಸಂಘ ಏನಿದ್ದಾವೆ, ನೀವೆಲ್ಲ ಇಂಥ ಸಂದರ್ಭದಲ್ಲಿ ಯಾವುದೇ ನಟ ಆಗಿರಲಿ, ಕನ್ನಡದ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದೇ ಕನ್ನಡಿಗರು ಅನ್ನುವ ತೀರ್ಮಾನವನ್ನು ಇಟ್ಕೊಂಡು ಆ ಒಂದು ತಮಿಳು ಕಮಲ್ ಹಾಸನ್ ಅವರ ಸಿನಿಮಾವನ್ನ 5ನೇ ತಾರೀಕು ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನಮ್ಮ ತಾಲೂಕಲ್ಲಿ, ನಮ್ಮ ನಮ್ಮ ನಗರದಲ್ಲಿ ಬಿಡುಗಡೆ ಆಗಕ್ಕೆ ನಾವು ಬಿಡಲ್ಲ ಅನ್ನೋ ಪ್ರತಿಜ್ಞೆಯನ್ನ ನೀವು ಮಾಡಬೇಕು ಅಂತ ಹೇಳಿ ನಾನು ಕರೆ ಕೊಡ್ತೀನಿ.
ಆಮೇಲೆ ಜೊತೆಗೆ ಸರ್,
ಅವರು ಹೇಳಿದ್ದಾರೆ, ಮೊನ್ನೆ ಕಮಲ್ ಹಾಸನ್ನು ಅವರ ಹೇಳಿಕೆಗಳನ್ನು ಕೊಡುವಾಗ ಒಂದು ಮಾತು ಹೇಳಿದ್ದಾರೆ, ಕರ್ನಾಟಕದಲ್ಲಿ ಯಾರೇ ವಿರೋಧ ಮಾಡಿದ್ರು ನನ್ನ ಅಭಿಮಾನಿಗಳು ನನ್ನ ಸಿನಿಮಾ ನೋಡ್ತಾರೆ ಅಂತ ಹೇಳಿದ್ದಾರೆ. ಅಂತ ಯಾವ ಅಭಿಮಾನಿಗಳಿದ್ದಾರೋ ಅವರಿಗೆ ನಾನು ಒಂದು ಕಿವಿ ಮಾತು ಹೇಳ್ತೀನಿ, ನಿಮಗೆ ಕರ್ನಾಟಕದ ಅನ್ನದ ಋಣ ಇರೋದಾದರೆ, ಕರ್ನಾಟಕದ ನೆಲದ ಋಣ ಇರೋದಾದರೆ, ಆ ಅಭಿಮಾನಿಗಳಿಗೆ ಯಾರೇ ಇರಲಿ, ಎಂಥ ಹುಚ್ಚ ಅಭಿಮಾನ ಇದ್ರೂ ಸಹ ನೀವುಗಳು ಅವತ್ತು ಥಿಯೇಟ್ರಿಗೆ ಹೋಗಿ ನೀವು ಆ ಸಿನಿಮಾ ನೋಡಬಾರ್ದು. ಮತ್ತೆ ಆ ಸಿನಿಮಾವನ್ನ ಅಭಿಮಾನಿಗಳು ನೀವೇನಿದ್ದೀರಿ ಕರ್ನಾಟಕದವರು ಆದರೂ ಅಷ್ಟೇ, ತಮಿಳಿನ ಮೂಲದ ಇಲ್ಲಿರುವಂಥ ತಮಿಳರು ಅಷ್ಟೇ, ಈಗ ತಮಿಳು ಸಂಘ ಇಲ್ಲ, ನಾವು ಕರ್ನಾಟಕದಲ್ಲಿರುವ ತಮಿಳು ಸಂಘ ನಾವು ಅದನ್ನು ಖಂಡಿಸ್ತೀವಿ, ನಾವು ನಿಮ್ಮ ಜೊತೆಯಲ್ಲಿದ್ದೀವಿ ಅನ್ನೋ ಮಾತನ್ನು ಇವತ್ತು ನನ್ನ ಜೊತೆಯಲ್ಲಿ ಕರ್ನಾಟಕದ ತಮಿಳು ಸಂಘಟನೆಗಳು ಮಾತಾಡ್ತಾ ಇದ್ವು. ಹಾಗಿರುವಾಗ ಇಲ್ಲಿರುವಂತರ ಕಮಲ್ ಹಾಸನ್ ಅವರ ತಮಿಳು ಅಭಿಮಾನಿಗಳಿರ್ಬೋದು, ಇಲ್ಲ ಕರ್ನಾಟಕದ ಕನ್ನಡದ ಅಭಿಮಾನಿಗಳಿರ್ಬೋದು, ನೀವ್ಯಾರು ಕರ್ನಾಟಕಕ್ಕೆ ಕನ್ನಡಕ್ಕೆ ಕಮಲ್ ಹಾಸನ್ ಅಷ್ಟೇ ಅವಮಾನ ಮಾಡಿಲ್ಲ, ನೀವು ಅದರಲ್ಲಿ ಪಾಲುದಾರರು ಅಂತ ಹೇಳಿ ನಾವು ಅನ್ಕೋಬೇಕಾಗತ್ತೆ.